ಕುವೆಂಪು ಆಟೋ ನಿಲ್ದಾಣದ ಮೇಲ್ಛಾವಣಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದ್ದಾರೆ. ಚನ್ನರಾಯಪಟ್ಟಣದ ಕೆಎಸ್ಆರ್ಟಿಸಿ ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಇರುವಂತಹ ಕುವೆಂಪು ಆಟೋ ನಿಲ್ದಾಣದ ಮೇಲ್ಛಾವಣಿ ನಿರ್ಮಾಣಕ್ಕೆ ಹಲವು ವರ್ಷಗಳಿಂದ ಬೇಡಿಕೆ ಇತ್ತು. ಹಾಗಾಗಿ ಶಾಸಕರ ಅನುದಾನದಲ್ಲಿ ಮೇಲ್ಛಾವಣಿ ನಿರ್ಮಾಣಕ್ಕೆ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ, ಕುವೆಂಪು ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಕುವೆಂಪು ಆಟೋ ನಿಲ್ದಾಣದ ಒಂದು ಮೇಲ್ಛಾವಣಿಯನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಗುದ್ಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇದು ಬಹುದಿನಗಳಿಂದನೂ ಕೂಡ ಇತ್ತು. ಎರಡು ಕಡೆ ಮಾಡಿದ್ದು, ಮಧ್ಯದಲ್ಲಿ ಉಳಿದಿತ್ತು. ಈ ಒಂದು ಶುಭ ದಿವಸ ಇವತ್ತು ಆ ಪೂಜೆ ನೆರವೇರಿಸಿದ್ದೇವೆ. ನಮ್ಮ ಮಂಜು, ಬಾಬು, ಈ ಮಂಜು ಇರ್ಬೋದು, ಇಲ್ಲಿಯ ಕುವೆಂಪು ಸಂಘದ ಅಧ್ಯಕ್ಷ ಆದಂತ ರಂಗಪ್ಪ ಎಲ್ಲರೂ ಕೂಡ ಬಂದು ನಮಗೆ ತುಂಬಾ ರಿಕ್ವೆಸ್ಟ್ ಮಾಡಿ ಹೇಳಿದ್ರಿ. ಇವತ್ತು ಕಾಮಗಾರಿನ ಪ್ರಾರಂಭ ಮಾಡತಕ್ಕಂಥದ್ದು ಈಗ ಬಾಬುಗೆ ಜವಾಬ್ದಾರಿನ ವಹಿಸಿದ್ದೀರಿ. ಇವತ್ತು ಸಂಗೊಳ್ಳಿ ರಾಯಣ್ಣದು ಕೂಡ ಮಾಡಿಸ್ಕೊಟ್ಟಿದ್ವಿ. ಬಹುತೇಕ ಹಂತ ಹಂತವಾಗಿ ಎಲ್ಲ ಕಡೆ ಮಾಡ್ಕೊಡ್ತಾ ಇದ್ವಿ. ಈಗ ವೆಟರ್ನರಿ ಹಾಸ್ಪಿಟಲ್ ಹತ್ರ ಕೂಡ ಆಗಿದೆ, ಅದೇ ರೀತಿ ಹಾಸ್ಪಿಟಲ್ ಹತ್ರ ಕೂಡ ಆಗಿದೆ. ಮೈಸೂರು ಸರ್ಕಲ್ ಕೂಡ ನಮ್ಮ ಜಗಣ್ಣ ಬ್ರದರ್ ಇದ್ದಾರೆ, ಅದು ಕೂಡ ಆಗ್ತಕ್ಕಂಥದ್ದನ್ನು ಕೂಡ ಹೇಳ್ತಾ ಈ ಭುವನೇಶ್ವರಿ ಆಶೀರ್ವಾದದಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ವಿ. ಅತಿ ಬೇಗ ಈ ಕಾಮಗಾರಿನ ಪೂರ್ಣಗೊಳಿಸಿ ಬೇಸಿಗೆ ಸಂದರ್ಭ ಮತ್ತು ಮಳೆಗಾಲದಲ್ಲಿ ನಿಮ್ಮ ಆಟೋಗಳ ರಕ್ಷಣೆಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭ ಕೋರಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.